ದನಗಳ ಹಾವಳಿ ತಪ್ಪಿಸಲು ಆಗ್ರಹಿಸಿ ರೈತರಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಕೆ. ಹೊಲಗಳಿಗೆ ದನಗಳು ನುಗ್ಗಿ ರೈತರು ಕಷ್ಟಪಟ್ಟ ಬೆಳೆದಂತಹ ಬೆಳೆ ಹಾನಿಯಾಗುತ್ತಿದ್ದು, ದನಗಳ ಹಾವಳಿ ತಪ್ಪಿಸುವಂತೆ ಆಗ್ರಹಿಸಿ dharwad ಜಿಲ್ಲಾಧಿಕಾರಿಗಳಿಗೆ ತಡಸಿಕೊಪ್ಪ ಗ್ರಾಮದ ರೈತರು ಮನವಿ ಸಲ್ಲಿಸಿದರು. ಏಕಾಏಕಿ ಹಿಂಡು ಹಿಂಡಾಗಿ ದನಗಳು ನುಗ್ಗಿ ರೈತರು ಬೆಳೆದ ಬೆಳೆ ಹಾನಿಯಾಗುತ್ತಿದೆ. ಈ ಕುರಿತು ಗ್ರಾಮ ಪಂಚಾಯಿತಿ ಹಾಗೂ ಸಂಬಂಧಪಟ್ಟವರಿಗೆ ಹಲವು ಬಾರಿ ಮನವಿ ಮಾಡಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ. ಈ ಕುರಿತು dharwad ಜಿಲ್ಲಾಧಿಕಾರಿಗಳು ಗಂಭೀರವಾಗಿ ಪರಿಗಣಿಸಬೇಕು. ರೈತರ ಹೊಲಗಳಿಗೆ ದನಗಳ ಹಾವಳಿ ತಪ್ಪಿಸಲು ಕ್ರಮ ಕೈಗೊಳ್ಳಬೇಕು ಎಂದು ತಡಸಿಕೊಪ್ಪ ಗ್ರಾಮದ ರೈತರು ಆಗ್ರಹಿಸಿದರು.
ಮಾಡಿ ದನ ಬಂದ್ ಮಾಡ್ಬೇಕು. ಅದ್ರ ಬಿಟ್ಟು ಏನಿಲ್ಲ ನಮ್ದು.
ಮನಿ ಮನಿ ದನಗಳು ರೀ.
ನಿಮ್ದು ಯಾವ ಊರ್ರಿ?
ನಾವು ಸತ್ತೂರ
ಇದೇ ಸತ್ತೂರ್ ಭೂಮಿ ಎಲ್ಲ ರೀ. ಒಂದ್ ನೂರ್ ಎಕರೆ ರೀ. ಒಂದ್ ನೂರ್ ನೂರ್ ಎರಡ್ ನೂರ್ ಎಕರೆ ಆಕೈತ್ ನೋಡ್ರಿ ಗೌಡ್ರ. ಸತ್ತೂರು, ಸುಕ್ಕಟ್ಟಿ, ಗಾಮನಗಟ್ಟಿ ಇಷ್ಟು ಅವ. ಎಲ್ಲ ಯಾವ ಪೀಕ್ ಇದ್ರು ಬರೀ ಹಾನಿ ಮಾಡುದ್ರಿ.
ಒಂದ್ ತಿಂಗಳದಾಗ ಡಿ ಸಿ ಅವ್ರಿಗೆ ಎರಡು ಮೂರು ಸಲ ಅರ್ಜಿ ಕೊಟ್ಟೇವ್ರಿ, ಯಾವ್ದು ಪರಿಹಾರ ತಗೊಳತ್ತಿಲ್ಲ. ಅದಕ್ಕೆ ಇನ್ನೊಂದು ವಾರ ಟೈಮ್ ಕೊಡ್ತೇವ್ರಿ ನಾವು. ನಾವು ಉತ್ತರವಾದ ಹೋರಾಟ ಮಾಡಿ ರೋಡ್ ಬ್ಲಾಕ್ ಮಾಡ್ಬೇಕಂತ ಮಾಡೀವಿ.
ರೀ ಹೊಲಗಳು ಕಾಯಕ್ ಇದು ಮಾಡವಲ್ರಿ. ರಾತ್ರಿ ಫುಲ್ ನಾಲ್ಕು ಮಂದಿ ಪೊಲೀಸರು ಕಾಯ್ತಾರೆ. ಅವ್ರಿಗೆ ಏನ ರಕ್ಷಣೆ ಅವ್ರು ಕೊಡತ್ತಾರ, ನಮ್ಮ ರೈತರಿಗೆ ಯಾಕೆ ಕೊಡವಲ್ರಿ ಇವ್ರು? ಒಂದ್ ಹತ್ತು ವರ್ಷದಿಂದ ಹತ್ತಾರ ಬರೋ ನಾಲ್ಕು ಮಂದಿ ನೈಟ್ ಫುಲ್ ಇದು ಮಾಡ್ತಾರೆ.
ಕೇಳದಾರ್ರಿ.